ಈಶಾ ಫೌಂಡೇಶನ್ನ ಅಡ್ವಾನ್ಸ್ ಪ್ರೋಗ್ರಾಮ್ ಆದ ಭಾವಸ್ಪಂದನ ಪ್ರೋಗ್ರಾಮ್ ಬಗ್ಗೆ ನನ್ನ ಅನಿಸಿಕೆ ಅಥವಾ ನನ್ನ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಮುಂದೆ ಹೇಳ್ಕೋಬೇಕಂತ ಇದ್ದೀನಿ. ಆ್ಯಕ್ಚುಲಿ 2016ರಲ್ಲಿ ನಂದು ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮ್, ಅಂದರೆ ಶಾಂಭವಿ ಮಹಾಮುದ್ರಾ ದೀಕ್ಷೆಯನ್ನು ಕೊಡ್ತಾರಲ್ಲ ಸದ್ಗುರು, ಆ ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮನ್ನು 2016ರಲ್ಲಿ ನಾ ಕಂಪ್ಲೀಟ್ ಮಾಡಿದೆ. 2016ರಿಂದ ಅನ್ಕೋತಾ ಇದ್ದೆ ನಾ ನೆಕ್ಸ್ಟ್ ಭಾವಸ್ಪಂದನ ಪ್ರೋಗ್ರಾಮ್ಗೆ ಹೋಗಬೇಕು ಅಂತ. ಬಟ್ ಅದು ಟೈಮ್ ಕೂಡ ಬಂದಿರಲಿಲ್ಲ ಅಥವಾ ಯಾವುದೋ ಒಂದು ಕಾರಣದಿಂದ ಮುಂದೆ ಹೋಗ್ತಾ ಇತ್ತು. ಈ ಸಲ ನಾನು ಸಂಕಲ್ಪ ಮಾಡಿ ಇಲ್ಲ ನಾ ಹೋಗಲೇಬೇಕು ಭಾವಸ್ಪಂದನ ಪ್ರೋಗ್ರಾಮ್ಗಂತ ರಿಜಿಸ್ಟರ್ ಮಾಡಿದೆ. ರಿಜಿಸ್ಟರ್ ಮಾಡಿದಾದ್ಮೇಲೆ ಟ್ರೈನ್ ನೋಡಿದೆ. ಟ್ರೈನ್ ನೋಡಿದರೆ ಶಬರಿಗೆ ಹೋಗೋ ಜನ ಜಾಸ್ತಿ ಇರೋ ಸಂಬಂಧ ಟ್ರೈನ್ ಬುಕ್ ಆಗಲಿಲ್ಲ. ಬಸ್ ಅಂದರೆ ಬಸ್ ಫೆಸಿಲಿಟಿ ಹೇಗಿದೆ ಅಂದರೆ ಹೈದ್ರಾಬಾದಿಂದ ಬೆಂಗಳೂರಿಗೆ ಹೋಗಿ, ಬೆಂಗಳೂರಿಂದ ನಾ ಕೊಯಮತ್ತೂರಿಗೆ ಹೋಗಬೇಕು. ಸೊ ಅದ್ರ ಸಂಬಂಧ ಫ್ಲೈಟ್ ಬುಕ್ ಮಾಡಿದ್ವಿ, ಹೋಗೋದು ಮತ್ತು ಬರೋದು. ಅವತ್ತಿನ ದಿನ ನಂದು ಆ್ಯಕ್ಚುಲಿ ಪ್ರೋಗ್ರಾಮ್ ಇರೋದು, ಭಾವಸ್ಪಂದನ ಪ್ರೋಗ್ರಾಮ್ ಇರೋದು ಡಿಸೆಂಬರ್ 28 28ದಿಂದ ಜನವರಿ 1ಕ್ಕೆ ಮುಗಿಯುತ್ತೆ. So almost it is 3 days program. ನಾವು ಒಂದಿನ ಫಸ್ಟೇ ಹೋಗಬೇಕು, ಅಡ್ವಾನ್ಸೇ ಹೋಗಬೇಕು. ಸೊ 28ದಿಂದ 29ಕ್ಕೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. First 30, 31, 1, yes, 4 days almost program. So ನಾನು 28ಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ನಮ್ಮ ಮನೆಯಿಂದ. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಬಂದು ನನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿದರು. ಸೊ ಇದು ನನ್ನ ಫಸ್ಟ್, ಅಂದರೆ ನಾರ್ಮಲಾಗಿ ಬಸ್ಸಿಗೆ ಹೋಗ್ತೀನಿ, ಟ್ರೈನಿಗೆ ಹೋಗ್ತೀನಿ, ಬಟ್ ಒಬ್ಬಳೇ ಫ್ಲೈಟಿಗೆ ಹೋಗೋದು ಇದು ಫಸ್ಟ್ ಟೈಮು. ಸ್ವಲ್ಪ ನರ್ವಸ್ ಆಗಿದ್ದೆ, ಭಯ ನಾನು. ಅದರಲ್ಲಿ ಏನಾಯ್ತಂದರೆ ಏರ್ಪೋರ್ಟ್ನಲ್ಲಿ ಈಶಾ ಫೌಂಡೇಶನ್ಗೆ ಹೋಗೋ ಇನ್ನೊಬ್ಬರು ಸಿಕ್ಕರು. ಸೊ ಅವ್ರ ಜೋಡಿ ಮಾತಾಡ್ತಾ ಅವರ ಅಲ್ಲಿ ಎಕ್ಸ್ಪೀರಿಯೆನ್ಸು, ಆಮೇಲೆ ಆಶ್ರಮದಲ್ಲಿ ಎಲ್ಲಿ ಏನು ಸಿಗುತ್ತೆ, ಏನು ಅವರು ಯಾವ ಪ್ರೋಗ್ರಾಮ್ ಕಂಪ್ಲೀಟ್ ಮಾಡಿದ್ದಾರೆ ಅವನ್ನೆಲ್ಲ, ನಂಗೆ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು. ಆಮೇಲೆ flight almost it's 45 to 1 hour journey. ಕೊಯಮತ್ತೂರಿಗೆ ಇಳಿದ್ಮೇಲೆ ಏರ್ಪೋರ್ಟಿಂದ ಹೊರಗೆ ಬರೋಷ್ಟರಲ್ಲಿ ನನ್ನ ಫ್ರೆಂಡ್, ಅಂದರೆ ಅವರು ಪ್ರಾಪರ್ ರೆಸಿಡೆನ್ಸ್ ಇರೋದೇ ಕೊಯಮತ್ತೂರಿನಲ್ಲಿ, ಅವರಿಬ್ಬರು ಹಸ್ಬೆಂಡ್ ವೈಫ್ ಬಂದು ನನ್ನ ಸಂಬಂಧ ವೇಟ್ ಮಾಡ್ತಾಯಿದ್ರು. ಅಲ್ಲಿಂದ ನಾನು ನೆಕ್ಸ್ಟ್ ಅವ್ರು ನನ್ನ ಕಾರ್ನಲ್ಲಿ ಕರ್ಕೊಂಡು ಆಶ್ರಮ ಹತ್ರ ಹೋದ್ವಿ. ನಾವು ಆಶ್ರಮಕ್ಕೆ ಹೋದ್ವಿ. ಸಂಡೇ ಇರೋದ್ರಿಂದ ಬಹಳ ರಶ್ ಇತ್ತು. ಆಮೇಲೆ ಅದು ಕೂಡ ನಾವು ರೀಚ್ ಆದಾಗ 7 o'clock. So ಆದಿಯೋಗಿದು ಲೇಸರ್ ಶೋ ಇರುತ್ತೆ. ಸೊ ಎಲ್ಲರೂ ಭಾಳ ಜನ ಗ್ಯಾದರ್ ಆಗಿದ್ರು. ಸ್ವಲ್ಪ ಕನ್ಫ್ಯೂಷನ್ ಆದೆ, ಎಲ್ಲಿ ಹೋಗೋದು, ಎಲ್ಲಿ ಹೋಗಿ ಯಾರನ್ನ ಕೇಳೋದು ಅಂತ. ಅಲ್ಲೊಬ್ರನ್ನ ಕೇಳಿದೆ, ನಾ ಹಿಂಗೆ ಭಾವಸ್ಪಂದನ ಪ್ರೋಗ್ರಾಮ್ ಬಂದೀನಿ, ಎಲ್ಲಿ ಹೋಗಿ ಏನು ಕೇಳಬೇಕು ಅಂತ. ಅವರಿದ್ದು ಮೇನ್ ಗೇಟಿಗೆ ಹೋಗಿ, ಮೇನ್ ಗೇಟಿಗೆ ಹೋದರೆ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ ಅಂತ. ಸೊ ಆದಿಯೋಗಿಯ ಸ್ಟ್ಯಾಚ್ಯೂದಿಂದ ಮತ್ತೆ ಒಂದು ಆಲ್ಮೋಸ್ಟ್ it's 1 kilometre ನಡ್ಕೋತಾ ಹೋದ್ವಿ. ನಡ್ಕೋತ ಹೋಗ್ಬೋದು, ಇಲ್ಲ ಅಂತಂದ್ರೆ ಬಂಡಿ ಥರ, ಎತ್ತಿನ ಬಂಡಿ ಇರುತ್ತಲ್ಲ, ಆ ಬಂಡಿ ಥರ ಇತ್ತು, ಅದ್ರಲ್ಲಿ ಕೂತಾದ್ರೂ ಹೋಗ್ಬೋದು. ಎಲೆಕ್ಟ್ರಿಕ್ ವೆಹಿಕಲ್ಸ್ ಇತ್ತು, ಯಾವ್ದಾದ್ರು ನಾ ನಡ್ಕೋತಾ ಹೋದ್ರೆ ಅಥವಾ ನಾನು ನನ್ನ ಫ್ರೆಂಡ್ಸ್ ಎಲ್ಲಾದ್ರೂ ನಡ್ಕೋತ ಹೋದ್ವಿ. ನಾ ಮೇನ್ ಗೇಟ ಹತ್ರ ಹೋಗಿ ಆಮೇಲೆ ನನ್ನ ಬ್ಯಾಗ್ ಚೆಕ್ಕಿಂಗ್ ಎಲ್ಲ ಆಯಿತು. ನಾವು ಒಳಗೆ ಹೋದ್ವಿ, ಅವರು ಬಂದರು, ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಧ್ಯಾನಲಿಂಗ, ಭೈರವಿ ಅದನ್ನೆಲ್ಲ ದರ್ಶನ ಮಾಡ್ಕೊಂಡ್ರು. ನಾ ಜಸ್ಟ್ ಭಾವಸ್ಪಂದನ ಎಲ್ಲಿ ನಡೆಯುತ್ತೆ ಏನಂತ ಎನ್ಕ್ವೈರಿ ಮಾಡಕ್ಕೆ ಹೋದೆ. ನಾನು ಅಲ್ಲಿ ತನಕ ಬಿಟ್ಟು ಅವರು ರಿಟರ್ನ್ ಹೋಗ್ಬಿಟ್ರು ನನ್ನ ಫ್ರೆಂಡ್ಸು. ಸೊ ನಾ ಅಲ್ಲಿ ಏನು ಮಾಡಿದೆ, ಎನ್ಕ್ವೈರಿ ಡೆಸ್ಕಿಗೆ ಹೋಗಿ ಕೇಳಿದೆ. ಸೊ ಅವ್ರು ಹೇಳಿದರು, ಎಸ್ you first ನೀವು ನಿಮ್ಮ ಫೋನು ಆಮೇಲೆ ಏನಾದರೂ ವ್ಯಾಲ್ಯೂಬಲ್ ಥಿಂಗ್ಸ್ ಇದ್ದರೆ ಸಬ್ಮಿಟ್ ಮಾಡಬೇಕು. ಇದು ಎಷ್ಟು ದಿನ ಪ್ರೋಗ್ರಾಮ್ ಇದೆ ಅಷ್ಟು ದಿನ ಪ್ರೋಗ್ರಾಮ್ ಅಂದರೆ 3 ಡೇಸ್ ಪ್ರೋಗ್ರಾಮ್ ಅಂದರೆ ನಾವು ಫೋನ್ ಕೊಡಲ್ಲ ಅಂತ. ಅವಾಗ ಸ್ವಲ್ಪ ಶಾಕ್ ಆದೆ. ಆಮೇಲೆ ಮನೆಗೆಲ್ಲ ಕಾಲ್ ಮಾಡಿ ಓಕೆ ಹಿಂಗೆ 3 ಡೇಸ್ ನನ್ನ ಫೋನ್ ಸ್ವಿಚ್ ಆಫ್ ಇರುತ್ತೆ ಅಂತ ಹೇಳಿದೆ. ಫೋನ್ ಸಬ್ಮಿಟ್ ಮಾಡಿದಾದ್ಮೇಲೆ ಒಂದು ಬ್ಯಾಚ್ ಥರ, ಒಂದು ಬೆಲ್ಟ್ ಥರ ಕಟ್ಟಿದ್ರು. ಅಂದರೆ ಅದ್ರ ಮೇಲೆ ಬ್ಯಾಚ್ ನಂಬರು, ನಂದು ನಂಬರು, ಅಂದರೆ ಒಂದು ID ಥರ ನಂಬರು ಕಟ್ಟಿದ್ರು. ನಾವು ಹೋದ್ವಿ. ಅದು ಸ್ಪಂದ ಹಾಲ್ಗೆ ಆಲ್ಮೋಸ್ಟ್ ಭಾವಸ್ಪಂದನ ಪ್ರೋಗ್ರಾಮ್ ಎಲ್ಲ ಸ್ಪಂದ ಹಾಲ್ನಲ್ಲಿನೇ ನಡೆಯುತ್ತೆ. ಹೋದ್ವಿ. ಆಮೇಲೆ ನಂತರನೇ ಬೇರೆ ಬೇರೆ ಸ್ಟೇಟ್ದಿಂದ, ಬೇರೆ ಬೇರೆ ಕಂಟ್ರಿಯಿಂದ ಎಲ್ಲರೂ ಬಂದಿದ್ರು. ಸೊ ಫ್ರೆಂಡ್ಸ್ ಆದರು. ಅವತ್ತಿನ ದಿನ ಅಲ್ಲೇ ಭಿಕ್ಷಾ ಹಾಲ್ನಲ್ಲಿ ಊಟ ಮಾಡಿ, ಒಂದಿನ ಮೊದಲೇ ಹೋಗಿದ್ದೆ ಅಲ್ಲ, ಸೊ ಭಿಕ್ಷಾ ಹಾಲ್ನಲ್ಲಿ ಊಟ ಮಾಡಿ ಬಂದು ರೆಸ್ಟ್ ಮಾಡಿದೆ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಸುಮಾರು 6 ಗಂಟೆಗೆಲ್ಲ ನಾನು ಧ್ಯಾನಲಿಂಗಕ್ಕೆ ಹೋದೆ. ಹೋದರೆ ಅವಾಗ ಜಸ್ಟ್ ಅಲ್ಲಿ ಪ್ರಕೃತಿ ಆಗಲಿ ಅಥವಾ ಅಲ್ಲಿ ಸ್ಮೆಲ್ ಆಗಲಿ, ಆಮೇಲೆ ಪಿಕಾಕ್ ಸೌಂಡ್ ಆಗಲಿ, ಎಲ್ಲೋ ನಾನು ಮಾಯಾಲೋಕಕ್ಕೆ ಬಂದೇನೇನೋ ಹಂಗೆ ಅನಿಸ್ತಾ ಇತ್ತು. ಆಮೇಲೆ ಧ್ಯಾನಲಿಂಗದಾಗ ಫುಲ್ ಸೈಲೆನ್ಸು. ಆಮೇಲೆ ಅಲ್ಲಿ ಹಾಕಿರುವಂಥ ಕಮಲ್ ಹೂವು ಜಸ್ಟ್ ಆವಾಗ ಅರಳ್ತಾ ಇದ್ವಿ, ಅರಳಾತಿದ್ದು ಕಮಲ್ ಹೂವು ಆಯಿತು, ಅಲ್ಲಿ ದೀಪ ಅಲಂಕಾರ ಆಯಿತು, ಆಮೇಲೆ ಹೂವಿನ ವಾಸನ. ಹೋಗಿ ಧ್ಯಾನ ಕೂತೆ. ನಾ ಹೊರಗೆ ಬಂದಾಗ 7:30 ಆಗಿತ್ತು. ಅಂದರೆ ನಾನು ಇಷ್ಟೊತ್ತು ನಾ ಹೆಂಗೆ ಕೂತ್ನಿ ನನಗೆ ಗೊತ್ತಿಲ್ಲ, ಅಷ್ಟು ಅದ್ಭುತ ಅನಿಸ್ತು ಧ್ಯಾನಲಿಂಗ. ಅಲ್ಲಿಂದ ಹೊರಗೆ ಬಂದಮೇಲೆ 7:30 ಅದು ಆಗಿತ್ತು. 7:30ಯಿಂದ ಹೊರಗೆ ಬಂದೆ, ಜಸ್ಟ್ ದೇವಿ ಭೈರವಿ ಗುಡಿಗೆ ಹೋದೆ. 7:40ರಿಂದ 7:55 ತನಕ ಒಂದು 15-10 ನಿಮಿಷದ ಆರತಿ ಇರುತ್ತೆ. ಸೊ ಹೋಗಿ ಫಸ್ಟ್ ದೇವಿ ನೋಡೋಳ್ಕ ನನಗೆ ತಡ್ಕೊಳಕ್ ಆಗಲಿಲ್ಲ, ಅಳು ಬಂದ್ಬಿಡ್ತು, ಅತ್ತೆ. ಆಮೇಲೆ ಪ್ರತಿಯೊಬ್ಬರು ಯಾರು ಹೋಗ್ತಿರಲ್ಲ ಈಶಾ ಫೌಂಡೇಶನ್ಗೆ, ಪ್ರತಿಯೊಬ್ಬರು ದೇವಿ ಆರತಿ ಅಂತೂ ಕಂಪಲ್ಸರಿ ಅಟೆಂಡ್ ಆಗ್ಬೇಕಾ ಅಂತ ನಾ ಹೇಳ್ತೀನಿ. ಅಷ್ಟು ಅದ್ಭುತ ಅನಿಸುತ್ತೆ. ಅಲ್ಲಿಂದ ಜಸ್ಟ್ ಎಲ್ಲ ಪ್ಲೇಸನ್ನ ವಿಸಿಟ್ ಮಾಡ್ತಾ, ಅಲ್ಲಿ ಸ್ಕೂಲ್ ಇದೆ, ಆಮೇಲೆ ಗೋಶಾಲ ಆಯಿತು.
ಆಮೇಲೆ ನೆಕ್ಸ್ಟ್ ಭಿಕ್ಷಾಲ್ಗೆ ಹೋದೆ. ಭಿಕ್ಷಾಲ್ನಲ್ಲಿ ಊಟ ಅಂತೂ ಅದು ವರ್ಡ್ನಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಟೇಸ್ಟ್ ಆದರೂ ಆಯ್ತು, ಅಥವಾ ಸಾತ್ವಿಕ ಫುಡ್ಡು, ಡೈಜೆಷನ್ಗೂ ಅಷ್ಟೇ ಸರಳ, ಅಷ್ಟು ಚೆನ್ನಾಗಿ ಅನ್ನಿಸ್ತು. ನೆಕ್ಸ್ಟ್ ಡೇ 2 ಗಂಟೆಯಿಂದ, ಅವತ್ತು ಸೋಮವಾರ 2 ಗಂಟೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು ಭಾವಸ್ಪಂದನ. It's almost 3.5 days program. ಅಲ್ಲಿರುವಂಥ ಎಷ್ಟೋ ದಿವಸದಿಂದ ನಾವು ಕ್ಯಾರಿ ಮಾಡ್ಕೊಂಡು ಬಂದಿರುವಂಥ ಬರ್ಡನ್ ಆಗಲಿ, ಎಮೋಷನ್ಸ್ ಆಗಲಿ, ನಾವು ಹೊರಗೆ ಹಾಕುವಂಥ ಪ್ಲೇಸ್ ಅಂತ ಹೇಳ್ಬೋದು. ಆಮೇಲೆ ಲೈಫ್ ಅನ್ನೋದು ಎಷ್ಟು ಪ್ರೀಸಿಯಸ್ ನಾವು ಅಂದರೆ, ಒಂದು ಎಕ್ಸಾಂಪಲ್ ಏನಂದರೆ ಪಾಸ್ಟ್ ಅನ್ನೋದು ಏನಂದರೆ ಒಂದು ಸತ್ತು ಶವದ ಥರ. ಸೊ ನಾವು ಶವಕ್ಕೆ ಪ್ರಾಣ ಕೊಡೋಕ್ಕಾಗಲ್ಲ, ನಮ್ಗೆ ಗೊತ್ತದು ಶವ ಅಂತ, ಬಟ್ ಸ್ಟಿಲ್ ನಾವು ಆ ಶವದ ಜೋಡಿನೇ ಬದುಕ್ತಾ ಇರ್ತೀವಿ. ಹಂಗೆ ನಾವು ಪಾಸ್ಟ್ ಜೋಡಿ ಬದುಕ್ತಾ ಇದ್ದೀವಿ, ಪಾಸ್ಟ್ ಮೆಮರೀಸ್ ಜೋಡಿ ಬದುಕ್ತಾ ಇದ್ದೀವಿ ಅಂದರೆ ನಾವು ಶವದ ಜೋಡಿ ಬದುಕ್ತಾ ಇರೋ ಹಾಗೇನೆ. ಫ್ಯೂಚರ್ ಅನ್ನೋದು ನಮ್ಗೆ ಗೊತ್ತಿಲ್ಲ, but we are missing the present. ಬದುಕ್ತಾ ಇಲ್ಲ ಅನ್ನೋದನ್ನ ಕಲಿಸ್ಕೊಡ್ತು ಭಾವಸ್ಪಂದನ ಪ್ರೋಗ್ರಾಮು. ಆಮೇಲೆ ಭಾವಸ್ಪಂದನ ಪ್ರೋಗ್ರಾಮ್ದಲ್ಲಿ ಮೇನ್ ಏನಂದರೆ ಹೋಮ್ವರ್ಕು, ಅಂದರೆ ನಮ್ಗೆ ರೈಟಿಂಗ್ ಹೋಮ್ವರ್ಕ್. ನಾವು ಎಷ್ಟು ಬರಿತೀವಲ್ಲ ಅಷ್ಟು ನಮಗೆ ಯೂಸ್ಫುಲ್ ಆಗುತ್ತೆ. ಆಮೇಲೆ 3.5 ಡೇಸ್ ಪ್ರೋಗ್ರಾಮ್ ಆದಮೇಲೆ ಅವತ್ತು ಆಲ್ಮೋಸ್ಟ್ ಈವ್ನಿಂಗ್ ಗುರುವಂದನ ಆದಮೇಲೆ ಸರ್ಪ್ರೈಸ್ ಏನಂದರೆ, ಜನವರಿ 1 ಇದ್ದಿದ್ದ ಕಾರಣ ಏನು, ಸದ್ಗುರು ಅವರು ಆಶ್ರಮದಲ್ಲೇ ಇದ್ದರು. ಸೊ ಬಂದು ನಮ್ಗೆ ನಾವಿರೋ ಪ್ಲೇಸ್ನಲ್ಲಿ ಬಂದು ವಿಸಿಟ್ ಮಾಡಿದ್ರು. ನಾವೆಲ್ಲರೂ ಫೋಟೋ ತಕ್ಕೊಂಡ್ವಿ ಸದ್ಗುರು ಜೋಡಿ. ಸದ್ಗುರು ನೋಡಿದ್ಮೇಲೆ ನಾನು ಇರಲಿಲ್ಲ, ಫಸ್ಟ್ ಟೈಮು ಈಶಾಶ್ರಮಕ್ಕೆ ಹೋಗ್ತಾ ಇದ್ದೀನಿ, ನಂಗೆ ಸದ್ಗುರು ದರ್ಶನ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. It's like a gift. ಅದೇ ಒಂದು ಗುರುವಿಂದ ಆಶೀರ್ವಾದ ಇದ್ರೇನೆ ಇದಾಗುತ್ತೆ ಅಂತ ನಾ ಜಸ್ಟ್ ಅಳ್ತಾ ಇದ್ದೆ. ಈ ಸದ್ಗುರು ನೋಡಿ ಏನ್ ಮಾತು, ಈ ಭಾವ ಏನೂ ಇಲ್ಲ, ಜಸ್ಟ್ ಅಳ್ಬೇಕು ಹಂಗ ಅನಿಸ್ತು. ಅತ್ತೆ ಸಮಾಧಾನ ಆಗೋವರೆಗೂ ಅತ್ತೆ ಅವ್ರ ಆಶೀರ್ವಾದ ತಗೊಂಡ್ವಿ. ಆಮೇಲೆ ಅಲ್ಲಿಂದ ಸಂಜೆ ನಮ್ಮ ಫೋನು, ನಮ್ದು ಹಣ ಎಲ್ಲ ಕೊಟ್ಟರು. ಈಶಾ ಅದು ಸ್ಟೋರ್ ಇದೆ, ಅಲ್ಲಿ ನಮಗೆ ಏನೇನು ಬೇಕಲ್ಲ ನಾ ಎಲ್ಲ ಸ್ಟೋರಲ್ಲಿ ಸಾಮಾನು ತಗೊಂಡೆ. ಆಮೇಲೆ ನಂಗೆ ಮೇನ್ ಏನಂದರೆ ಚಂದ್ರಕುಂಡಕ್ಕೆ ಹೋಗೋದಿತ್ತು. ಯಾಕಂದ್ರೆ ಹಿಂದಿನ ದಿನ ಚಂದ್ರಕುಂಡಕ್ಕೆ ಹೋಗಿದ್ವಿ, ಬಟ್ ಸ್ವಲ್ಪ ಟೈಮು ಇದ್ವಿ. ಇವತ್ತು ಪ್ರೋಗ್ರಾಮ್ನಿಂದ ಹೊರಗೆ ಬಂದಿವಲ್ಲ, ಅಟ್ಲೀಸ್ಟ್ ನಮ್ಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಹೋಗ್ಬೋದಂತ ಚಂದ್ರಕುಂಡಕ್ಕೆ ಹೋದ್ವಿ. ಇದು ಒಂದು ಗ್ರೇಟ್ ಎಕ್ಸ್ಪೀರಿಯನ್ಸ್. ಮಾಲಿಂತ್ರ ನೀರು ಬೀಳ್ತಾ ಇರ್ತಾವು, ತಂಪು ನೀರು. ಬಟ್ ಆ ಲಿಂಗ ಹಿಡ್ಕೊಂಡು ಆಮೇಲೆ ಒಂದು ಏನಿಲ್ಲ ಅಂದ್ರೆ ಒಂದು 5-6 ಸಲ ಟಿಪ್ ಮಾಡಿದೆ ನೀರಿನಲ್ಲಿ. ಒಂದು 15 ನಿಮಿಷ ನೀರಿನಲ್ಲಿನೇ ಇದ್ವಿ.
ಅದು ಗ್ರೇಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅಲ್ಲಿಂದ ಆದಮೇಲೆ ಭೈರವಿ, ಮತ್ತೆ ಭೈರವಿ ಗುಡಿಗೆ ಹೋದ್ವಿ. ಅದೇ ಆರತಿ ಅಟೆಂಡ್ ಆದ್ವಿ. ಆರತಿ ಅಟೆಂಡ್ ಆಗಿ ಧ್ಯಾನಲಿಂಗಕ್ಕೆ ಹೋಗಿ ಆಮೇಲೆ ನೆಕ್ಸ್ಟ್ ಭಿಕ್ಷಾಲಕ್ಕೆ ಹೋಗಿ ಅವತ್ತು ಬಂದ್ವಿ. ಆಲ್ಮೋಸ್ಟ್ ಪ್ರೋಗ್ರಾಮು ಫಸ್ಟ್ ಡೇಟೇ ಮುಗೀತು. ಅವತ್ತು ಹೋಗೋರು ಹೋದ್ರು, ಉಳ್ದೋರು ನೆಕ್ಸ್ಟ್ ಡೇ ಹೋಗೋರಿದ್ರು. ಸೊ ನಾವು ಮತ್ತೆ ಯಾವಾಗ ಸಿಗ್ತೀವೋ ಏನೋ ಅಂತ ರಾತ್ರಿ 1 ಗಂಟೆ ತನಕ ನನ್ನ ಜೋಡಿ ಇದ್ದವರೆಲ್ಲ ನಾವು ಮಾತಾಡ್ಕೋತ ಕೂತ್ವಿ. ಒಬ್ಬರು ಲಂಡನ್ನು, ಇನ್ನೊಬ್ರು ಪುಣೆ, ಕೇರಳ, ಹಿಂಗೆ ಬೇರೆ ಬೇರೆ ಕಡೆಯಿಂದ, but same frequency, same mentality ಇರುವಂಥ ಫ್ರೆಂಡ್ಸ್ ಸಿಕ್ಕರು. ಆಮೇಲೆ ಹೆಲ್ಪಿಂಗ್ ನೇಚರ್ ಆಯಿತು, ಇನ್ನೊಬ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೋ. ಆಮೇಲೆ ಅಲ್ಲಿ ಏನು ಜಡ್ಜ್ಮೆಂಟ್ ಅನ್ನೋದಿಲ್ಲ, ಇವ್ ನೀ ಯಾಕೆ ಹಿಂಗದಿ, ನೀ ಯಾಕೆ ಹಿಂಗಿಲ್ಲ, ಅಲ್ಲೇನೂ ಇಲ್ಲ. ಸೊ ಅದು ಓಪನ್ ಮೈಂಡ್. ಆಮೇಲೆ ಭಾವಸ್ಪಂದನದಲ್ಲಿ ಪ್ರೋಗ್ರಾಮ್ನಲ್ಲಿ ಆಟ ಆಡೋದಾಯ್ತು, ಆಮೇಲೆ ಎಲ್ಲರ ಜೋಡಿ ಬೆರೆಯೋದಾಯ್ತು. It's really great experience. ಆಮೇಲೆ ನೆಕ್ಸ್ಟ್ ಡೇ ನಾನು ಮತ್ತೆ ಆಸ್ it is ಬಂದೆ. ನಂದು ಭಾವಸ್ಪಂದನ ಎಕ್ಸ್ಪೀರಿಯನ್ಸ್ ನಾ ಏನು ಹೇಳೋದಂದರೆ, ಪ್ರತಿಯೊಬ್ಬರೂ ಭಾವಸ್ಪಂದನ ಪ್ರೋಗ್ರಾಮ್ ಅಟೆಂಡ್ ಆಗಲೇಬೇಕು, ಭಾಳ ಹೆಲ್ಪ್ಫುಲ್ಲು. ಸೊ ನಾ ಏನು ಟೇಸ್ಟ್ ಮಾಡಿದಿರೋಂಥ ಆ ರುಚಿ ಏನಿದೆ, ಪ್ರತಿಯೊಬ್ಬರೂ ಅದನ್ನು ಅನುಭವಿಸ್ಬೇಕನ್ನೋದು ನನ್ನ ಉದ್ದೇಶ. Thank you. Isha ಫೌಂಡೇಶನ್ನ ಅಡ್ವಾನ್ಸ್ ಪ್ರೋಗ್ರಾಮ್ ಆದ ಭಾವಸ್ಪಂದನ ಪ್ರೋಗ್ರಾಮ್ ಬಗ್ಗೆ ನನ್ನ ಅನಿಸಿಕೆ ಅಥವಾ ನನ್ನ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಮುಂದೆ ಹೇಳ್ಕೋಬೇಕಂತ ಇದ್ದೀನಿ. ಆ್ಯಕ್ಚುಲಿ 2016ರಲ್ಲಿ ನಂದು ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮ್, ಅಂದರೆ ಶಾಂಭವಿ ಮಹಾಮುದ್ರಾ ದೀಕ್ಷೆಯನ್ನು ಕೊಡ್ತಾರಲ್ಲ ಸದ್ಗುರು, ಆ ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮನ್ನು 2016ರಲ್ಲಿ ನಾ ಕಂಪ್ಲೀಟ್ ಮಾಡಿದೆ. 2016ರಿಂದ ಅನ್ಕೋತಾ ಇದ್ದೆ ನಾ ನೆಕ್ಸ್ಟ್ ಭಾವಸ್ಪಂದನ ಪ್ರೋಗ್ರಾಮ್ಗೆ ಹೋಗಬೇಕು ಅಂತ. ಬಟ್ ಅದು ಟೈಮ್ ಕೂಡ ಬಂದಿರಲಿಲ್ಲ ಅಥವಾ ಯಾವುದೋ ಒಂದು ಕಾರಣದಿಂದ ಮುಂದೆ ಹೋಗ್ತಾ ಇತ್ತು. ಈ ಸಲ ನಾನು ಸಂಕಲ್ಪ ಮಾಡಿ ಇಲ್ಲ ನಾ ಹೋಗಲೇಬೇಕು ಭಾವಸ್ಪಂದನ ಪ್ರೋಗ್ರಾಮ್ಗಂತ ರಿಜಿಸ್ಟರ್ ಮಾಡಿದೆ. ರಿಜಿಸ್ಟರ್ ಮಾಡಿದಾದ್ಮೇಲೆ ಟ್ರೈನ್ ನೋಡಿದೆ. ಟ್ರೈನ್ ನೋಡಿದರೆ ಶಬರಿಗೆ ಹೋಗೋ ಜನ ಜಾಸ್ತಿ ಇರೋ ಸಂಬಂಧ ಟ್ರೈನ್ ಬುಕ್ ಆಗಲಿಲ್ಲ. ಬಸ್ ಅಂದರೆ ಬಸ್ ಫೆಸಿಲಿಟಿ ಹೇಗಿದೆ ಅಂದರೆ ಹೈದ್ರಾಬಾದಿಂದ ಬೆಂಗಳೂರಿಗೆ ಹೋಗಿ, ಬೆಂಗಳೂರಿಂದ ನಾ ಕೊಯಮತ್ತೂರಿಗೆ ಹೋಗಬೇಕು. ಸೊ ಅದ್ರ ಸಂಬಂಧ ಫ್ಲೈಟ್ ಬುಕ್ ಮಾಡಿದ್ವಿ, ಹೋಗೋದು ಮತ್ತು ಬರೋದು. ಅವತ್ತಿನ ದಿನ ನಂದು ಆ್ಯಕ್ಚುಲಿ ಪ್ರೋಗ್ರಾಮ್ ಇರೋದು, ಭಾವಸ್ಪಂದನ ಪ್ರೋಗ್ರಾಮ್ ಇರೋದು ಡಿಸೆಂಬರ್ 28, 28ದಿಂದ ಜನವರಿ 1ಕ್ಕೆ ಮುಗಿಯುತ್ತೆ. So almost it is a 3 days program. ನಾವು ಒಂದಿನ ಫಸ್ಟೇ ಹೋಗಬೇಕು, ಅಡ್ವಾನ್ಸೇ ಹೋಗಬೇಕು. ಸೊ 28ದಿಂದ 29 9ಕ್ಕೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. First 30, 31, 1, yes, 4 days almost program. So ನಾನು 28ಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ನಮ್ಮ ಮನೆಯಿಂದ. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಬಂದು ನನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿದರು.
ಸೊ ಇದು ನನ್ನ ಫಸ್ಟ್, ಅಂದರೆ ನಾರ್ಮಲಾಗಿ ಬಸ್ಸಿಗೆ ಹೋಗ್ತೀನಿ, ಟ್ರೈನಿಗೆ ಹೋಗ್ತೀನಿ, ಬಟ್ ಒಬ್ಬಳೇ ಫ್ಲೈಟಿಗೆ ಹೋಗೋದು ಇದು ಫಸ್ಟ್ ಟೈಮು. ಸ್ವಲ್ಪ ನರ್ವಸ್ ಆಗಿದ್ದೆ, ಭಯ ನಾನು. ಅದರಲ್ಲಿ ಏನಾಯ್ತಂದರೆ ಏರ್ಪೋರ್ಟ್ನಲ್ಲಿ ಈಶಾ ಫೌಂಡೇಶನ್ ಹೋಗೋ ಇನ್ನೊಬ್ಬರು ಸಿಕ್ಕರು. ಸೊ ಅವ್ರ ಜೋಡಿ ಮಾತಾಡ್ತಾ ಅವರ ಅಲ್ಲಿ ಎಕ್ಸ್ಪೀರಿಯೆನ್ಸು, ಆಮೇಲೆ ಆಶ್ರಮದಲ್ಲಿ ಎಲ್ಲಿ ಏನು ಸಿಗುತ್ತೆ, ಏನು ಅವರು ಯಾವ ಪ್ರೋಗ್ರಾಮ್ ಕಂಪ್ಲೀಟ್ ಮಾಡಿದ್ದಾರೆ ಅವನ್ನೆಲ್ಲ, ನಂಗೆ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು. ಆಮೇಲೆ flight almost it's 45 to 1 hour journey. ಕೊಯಮತ್ತೂರಿಗೆ ಇಳಿದ್ಮೇಲೆ ಏರ್ಪೋರ್ಟಿಂದ ಹೊರಗೆ ಬರೋಷ್ಟರಲ್ಲಿ ನನ್ನ ಫ್ರೆಂಡ್, ಅಂದರೆ ಅವರು ಪ್ರಾಪರ್ ರೆಸಿಡೆನ್ಸ್ ಇರೋದೇ ಕೊಯಮತ್ತೂರಿನಲ್ಲಿ, ಅವರಿಬ್ಬರು ಹಸ್ಬೆಂಡ್ ವೈಫ್ ಬಂದು ನನ್ನ ಸಂಬಂಧ ವೇಟ್ ಮಾಡ್ತಾಯಿದ್ರು. ಅಲ್ಲಿಂದ ನಾನು.